ಈಗ ಇವತ್ತು ನಾವು ಸ್ವಲ್ಪ ಸಂಖ್ಯೆಗಳ ವಿಧಗಳು, ಅದ್ರ ಮೊದಲಿಗೆ ನಾವು ಅಂಕಿಗಳಂದ್ರೆ ಏನ, ಸಂಖ್ಯೆಗಳಂದ್ರೆ ಏನ, ಅವೆಲ್ಲ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋಣ ತಿಳ್ಕೊಳ್ಳೋರಿಲ್ಲ ಅವಡಿಯವ್ರು ಈ ಕಡೆ ಲಕ್ಷ ಸಾಹೇಬ್ರು.
ಆರು. ಆರು. ಆರು.
ಓಕೆ, ಜ್ಞಾನ ಎಲ್ಲಿ ಸಿಗ್ತೈತೆ ಅಲ್ಲಿ ಹೋಗಿ ತೊಗೋಬೇಕು, ಬೆನ್ನು ಹತ್ತಿ ತೊಗೋಬೇಕು. ಸಿಗಲಿಲ್ಲ ಅಂದ್ರೆ ಜ್ಞಾನದ ವಿಷಯಕ್ಕೆ ಸಂಬಂಧಪಟ್ಟ ಉಳಿದಲ್ಲ. ಜ್ಞಾನ ಹೆಂಗೆ ಸಿಗ್ತೈತೆ ನಮ್ಗೆ? ಅದು ನಮ್ಮ ವರ್ತನೆ ನಯ ವಿನಯತೆಯಿಂದ ಕೂಡಿರ್ಬೇಕು. ಹೆಂಗೆ ಕೂಡಿರ್ಬೇಕು? ಜ್ಞಾನ ಒಂದೇ ವಸ್ತು ಹಿಂಗೈತ್ಲ, ಅದನ್ನು ಬಡದ ಮ ಬಡದ ತುಡುಗು ಮಾಡಿ ಅಥವಾ ಬೆದರಿಕೆ ಹಾಕಿ ಸಿಗಂಗಿಲ್ಲ. ಆ ಜ್ಞಾನ ಯಾರು ನಮ್ಗೆ ಕೊಡ್ತಿರ್ತಾರಲ್ಲ ಅವ್ರ ಬಗ್ಗೆ ನಮ್ಗೆ ಒಳಗಿಂದ ಆತ್ಮದಿಂದನ ಭಕ್ತಿ ಬೇಕು, ಗೌರವ ಬೇಕು, ತಿಳಿತೇನೆ. ಮತ್ತು ಅದು ಏನು ಕಲಿಯೋರ್ದು ಆ ಜ್ಞಾನದ ಬಗ್ಗೆ ಹಸಿವು ಇರ್ಬೇಕು. ನಾ ಇದು ಕಲಿಬೇಕು ಕಲಿಬೇಕು ಹಂಬಲ ಇರ್ಬೇಕು, ತಿಳಿತು ಅಂದ್ರೆ ಆ ಜ್ಞಾನ ಗ್ರಹಿಕೆ ಆಗ್ತಿರ್ತೈತಿ. ಅವಾಗ ಮಾತ್ರ ನೀವು ಪಾಠ ಕೇಳೋತ್ನಂಗೆ ಎತ್ತರದಿಂದ ಕೊಂಡಿರ್ತೀರಿ. ಇಲ್ಲ ಅದ್ರ ಬಗ್ಗೆ ಹಸಿವು ಇರಲ್ಲ, ಅದು ಕಲಿ ಕಲಿಸ್ ಕಲಿಕೆ ಇಚ್ಛೆ ಇರಲಿಲ್ಲ ಅಂದ್ರೆ ನಿಮ್ಗೆ ನೀವು ಲಕ್ಷ್ಯ ಕೊಡಂಗಿಲ್ಲ. ಹ್ಞೂ ಇರಲಿ, ಒಟ್ಟು ಅದೊಂದಾಯಿತು. ವಿದ್ಯಾದ ಬಗ್ಗೆ ಗೌರವ ಇರಬೇಕು ಮತ್ತು ಅದನ್ನು ಗ್ರಹ ಏನ ವಿದ್ಯೆ ಪಡಿಬೇಕಾದ್ರೆ ನಮ್ಮಲ್ಲಿ ನಯವಿನಯತೆ ಬೇಕು. ಮತ್ತೊಂದು ಮಾತು ಹೇಳ್ತೇನೆ ನಾನು ನಿಮ್ಗೆ ಇವತ್ತು ಪಾಠ ಹೇಳ್ಕೊಂಡು ಬಂದು ಇನ್ನೊಮ್ಮೆ ಹೇಳ್ತೇನೆ. ಇನ್ನೊಬ್ರದ್ದು ನಾವೇನಾದ್ರು ಕೆಟ್ಟ ಮಾಡಿದೆ ಅಂತೇಳಿ ಜೀವನ ಜೀವನದಾಗ ನಮ್ಮದು ಕೆಟ್ಟದಾಗ್ತದೆ. ಏನಾಗ್ತದ? ಕೆಟ್ಟ ಆಗ್ತದೆ. ಯಾಕೆ ಹೇಳೋಣ, ನಾವೆಲ್ಲ ರೈತರ ಮಕ್ಕಳು. ನಮಗೆ ಸಿಂಪಲ್ ಒಂದು ನಿಸರ್ಗ ಒಂದು ತತ್ವ ಹೇಳೈತಿ, ಒಂದು ತತ್ವ ಹೇಳೈತಿ. ಏನ, ನಾವೇನು ಬಿತ್ತಿರ್ತೀವೋ ಅದ್ರದ ಬೆಳೆ ಬರ್ತೈತೆ, ಬೇರೆ ಥರ ಬೆಳೆ ಬರ್ತೈತೆ. ಈಗ ನಾವು ಕಬ್ಬಿನ ಕಬ್ಬ ಹಚ್ಚಿದ್ವಿ ಅಂದ್ರೆ ಕಬ್ಬನ ಬೆಳಿತೈತಿ, ಜೋಳದ ಬೀಜ ಹಾಕಿದ್ರೆ ಜೋಳನ ಬೆಳಿತೈತಿ, ಮಾವಿನ ಗಿಡ ಹಚ್ಚಿದ್ರೆ ಹುಂಚಿನ ಗಿಡ ಬರ್ತೈತೇನ? ಇಲ್ಲ, ಮಾವಿನ ಹಣ್ಣು ಬರ್ತೈತಿ. ಮುಳ್ಳಿನ ಗಿಡ ಹಚ್ಚಿದ್ರೆ ಮುಳ್ಳ ಬರ್ತೈತಿ. ಹಂಗೆ ಜೀವನದಾಗ ನಾವು ಏನು ಮಾಡ್ಕೋತ ಹೋಗ್ತಿರಲ್ಲ ಅದ್ರ ಶಂಬರ್ ಟಕ್ಕೆ ಪ್ರತಿಫಲ ನಾವು ಉಣ್ಬೇಕಾಗ್ತದೆ. ಪ್ರತಿಫಲ ನಾವು ಬೇಕಾದಂಥ ಬಾದ್ಶಾ ಇರಲಿ, ಬೇಕಾದಂಥ ದೊಡ್ಡ ಕಿಲ್ಲಾಡಿ ಇರಲಿ, ನಿಸರ್ಗ ಕ್ಷಮಿಸಂಗಿಲ್ಲ, ನಿಸರ್ಗ ಕ್ಷಮಿಸುವುದಿಲ್ಲ. ಇದೊಂದು ನೆನಪನ್ನ ಇಟ್ಕೋಬೇಕು. ಅದಕ್ಕೆ ಜೀವನದಾಗ ಒಂದು ಒಳ್ಳೆ ಯಾವತ್ತೂ ಒಳ್ಳೇದು ಮಾಡ್ಕೋತ ಹೋಗ್ರಿ. ಏನು ಮಾಡ್ಕೋದ? ಇಲ್ಲ ಒಳ್ಳೇದು ಮಾಡಿದ್ ಬೇಡಾಗಿತ್ತು ಗಪ್ಪಿಡ್ರಿ, ಕೆಟ್ಟದ್ದು ಮಾಡಕ್ಕೆ ಹೋಗ್ಬೇಡ್ರಿ. ಏನು ಮಾಡಕ್ಕೆ ಹೋಗ್ಬೇಡ್ರಿ? ಕೆಟ್ಟದ್ದು ಮಾಡಕ್ಕೆ ಹೋಗ್ಬೇಡ್ರಿ. ಇದು ನಿಮ್ಮ ಶರೀರ ಆಗಲಿ ಮನಸ್ಸಾಗಲಿ ಭಾಳ ಅದನ್ನು ಎಷ್ಟು ಪವಿತ್ರವಾಗಿ ಇಟ್ಕೋತೀರಿ ಅಷ್ಟು ನಿಮ್ಮ ದೇವ್ರ ಜೊತೆ ನಿಸರ್ಗ ಜೊತೆ ಸಂಪರ್ಕ ಆಗ್ತದೆ. ಒಳ್ಳೆ ಒಳ್ಳೆ ಜನ ಬರ್ತಾರೆ ನಿಮ್ಮ ಬಾಜು ಬಾಜು ಇರಾಕ, ನಿಮ್ಮ ಒಳ್ಳೆ ಒಳ್ಳೆ ಜನರ ಸ್ನೇಹ ಆಗ್ತದೆ. ಸದಾ ದೇವರ ಆಶೀರ್ವಾದ ಇರ್ತದೆ ನಿಮ್ಮ ಮೇಲೆ, ತಂದೆ ತಾಯಿ ಆಶೀರ್ವಾದ ಇರ್ತದೆ. ಒಂದು ಇನ್ವಿಸಿಬಲ್ ಪವರ್, ಕಣ್ಣಿಗೆ ಕಾಣದಂಥ ಒಂದು ದೈವಿ ಶಕ್ತಿ ನಿಮಗೆ ರಕ್ಷಣೆ ಮಾಡ್ತದೆ. ನೀವು ಯಾವತ್ತೂ ಒಳ್ಳೇದು ಮಾಡ್ಕೋತಿದ್ರೆ ತಿಳಿತು. ಮತ್ತು ನೀವು ಯಾರ್ದಾರು ಕೆಟ್ಟ ಮಾಡ್ಕೋತಿದ್ರೆ ನೀವು ಬೇಕಾದಂಥ ಬಾದ್ಶಾ ಇರ್ರಿ, ನೀವು ಸ್ಕ್ರ್ಯಾಪ್ ಆಗ್ತೀರಿ, ನಿಮ್ಗೆ ದೇವ್ರು ಬಿಡಂಗಿಲ್ಲ. ತಿಳಿತು? ಅದಕ್ಕೆ ಆದಷ್ಟು ಮಟ್ಟಿಗೆ ಒಂದು ಒಳ್ಳೇದು ಮಾಡೋದು ಕಲಿಬೇಕು. ಹ್ಞೂ ಓಕೆ. ಈಗ ನೋಡಿ, ಇವತ್ತು ಮೊದಲಿಗೆ ನಾವು ಈ ಸಂಖ್ಯೆಗಳ ಬಗ್ಗೆ ತಿಳ್ಕೊಳತ್ನಾಗ ಅಂಕಿ ಅಂದ್ರೆ ಸಂಖ್ಯೆ ಅಂದ್ರೆ ಮೊದಲು ಇದು ಗೊತ್ತಿರ್ಬೇಕು ನಮ್ಗೆ. ಗಣಿತ ಕಲಿಕ್ಕಿಂತ ಮೊದಲು ಅಂಕಿ, ಅಂಕಿಗಳು ನೋಡಿ, ಸೊನ್ನೆ ಇಲ್ಲ ನೋಡಿ, ಸೊನ್ನೆಯಿಂದ ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಒಂಬತ್ತರ ತನಕ ನೋಡ್ರಿ. ಸೊನ್ನೆಯಿಂದ ಒಂಬತ್ತರ ತನಕ ಇವು ಏನು ಎಣಿಕೆಯ ಸಂಕೇತಗಳದಾವ, ಸಂಕೇತ ಅದಾವಲ್ಲ. ಒಂಬತ್ತು ಬರೆಯೋಣ ನಾವು ಹಿಂಗೆ ಬರಿತೀವಲ್ಲ, ಏನು ಹಿಂಗೆ ಬರಿತೀವಿ ಒಂಬತ್ತ? ಇಲ್ಲ, ಅದಕ್ಕೆ ಫಿಕ್ಸ್ ಒಂದು ಸಂಕೇತ ಕೊಟ್ಟಿವಿ ನಾವು. ಫಿಕ್ಸ್ ಒಂದ ಏನು ಕೊಟ್ಟಿವು? ಸಂಕೇತ ಕೊಟ್ಟಿವು. ಹಿಂಗ ಎಣಿಕೆಯ ಸಂಕೇತ ಎಲ್ಲಿ ಹಿಡ್ದ ಸೊನ್ನೆ ಹಿಡಿದು ಒಂಬತ್ತರ ಮಟ್ಟ ಏನು ಎಣಿಕೆಯ ಸಂಕೇತಗಳು ಅದಾವ, ಇವಕ್ಕ ಅಂಕಿ ಅಂತೀವಿ. ಏನಂತೀವು?
ಅಂಕಿ.
ಇವ ಒಂದ್ ಅಂಕಿ ಸಂಖ್ಯೆನೂ ಅಂತಾರೆ ಇವು. ಏನಂತಾರು? ಒಂದ್ ಅಂಕಿ. ನೋಡ, ಸೊನ್ನೆ ಇದು ಒಂದೈತಿ, ಒಂದ್ ಇದು ಒಂದೈತಿ, ಎರಡು ಇದು ಒಂದೈತಿ, ಒಂದೈತಿಲ್ಲ. ಈಗ ಐದು ಬರಿ ಅಂತೀವಿ. ಐದರ ಕೂಡ ಇಲ್ಲಿ ಯಾರದಾರ ಸಂಗಟ? ಯಾರಾದರು ಇಲ್ಲ. ಅಂದ್ರೆ ಇವಕ್ಕ ಒಂದ್ ಅಂಕಿಯ ಸಂಖ್ಯೆ ಅಂತೀವಿ. ಎಂತ ಅಂಕಿಯ ಸಂಖ್ಯೆ?
ಒಂದಂಕಿಯ
ಒಂದ್ ಅಂಕಿಯ ಸಂಖ್ಯೆ. ತಿಳಿಯತೈತಿ? ಈ ಕಡೆ ನೋಡ್ರಿ, ಲಕ್ಷ ಇಡ್ರಿ. ಇದ ಒಂದ್ ಅಂಕಿಯ ಸಂಖ್ಯೆ. ಇನ್ನ ಅಂಕಿಗಳಂದ್ರೆ ತಿಳಿದು ಸೊನ್ನೆಯಿಂದ ಒಂಬತ್ತರ ತನಕ ಏನು ಎಣಿಕೆಯ ಸಂಕೇತಗಳನ್ನು ಬಳಸ್ತೀವಲ್ಲ, ಇವಕ್ಕೆ ಅಂಕಿಗಳಂತೀವು. ಏನಂತೀವು?
ಅಂಕಿಗಳು.
ಅಂಕಿಗಳು. ನೀವು ಒಂದು ಪ್ರಶ್ನೆ ಹಾಕೋದು, ಸರ್ ಇವಕ್ಕೆ ಸಂಖ್ಯೆ ಎಲ್ಲ ಬರತ್ತೈತೇನಿಲ್ಲ? ಬರ್ತೈತಿ. ಇವು ಕೂಡ ಒಂದ್ ಅಂಕಿಯ ಸಂಖ್ಯೆನ ಒಂದ್ ರೀತಿ ಒಂದ್ ಅಂಕಿಯ ಸಂಖ್ಯೆ, ಯಾಕಂದ್ರೆ ಒಂದೊಂದು ಅದಾವ. ಹೌದು, ವರ್ಷಿನಿಯವ್ರ ಈ ಕಡೆ ನೋಡ್ರಿ, ಒಂದ್ ಕ ಒಂದು ಪಾಠ ಕೇಳತ್ನ ಈ ಕಡೆ ನೋಡ್ರಿ, ಕೈ ಕಟ್ರಿ, ಅದನ್ನ ತೆಗ್ದಿಡ್ರಿ ಎಲ್ಲ ಬರೀ. ಹಾ, ಇನ್ನು ಸಂಖ್ಯೆ ಅಂದ್ರೆ ಏನು? ಸಂಖ್ಯೆಗಳು ಎದಕ್ಕಂತೀವಿ ನಾವು? ನೋಡಿ ಲಕ್ಷ ಇಡ್ರಿ, ಇದು ಕಲ್ಕೋರಿ. ಇವು ಗೊತ್ತದಾವು? ಗೊತ್ತದ? ಇಲ್ಲ. ಮತ್ತೆ ಈ ಕಡೆ ನೋಡಿ ಸ್ವಲ್ಪ. ಸಂಖ್ಯೆಗಳು, ಸಂಖ್ಯೆಗಳು ಅಂದ್ರೆ ನೋಡ್ರಿ, ಎರಡು ಎಷ್ಟ?
ಎರಡು.
ಎರಡು ಅಥವಾ ಎರಡಕ್ಕಿಂತ ಹೆಚ್ಚು, ಮೂರು ಇರಲಿ, ನಾಲ್ಕು ಇರಲಿ, ಐದು ಇರಲಿ, ಆರು ಇರಲಿ, ಹತ್ತು ಇರಲಿ, ಎಷ್ಟು ಬೇಕಿರಲಿ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅಂಕಿಗಳನ್ನು ಬಳಸಿ ನಾವು ಏನು ಎಣಿಕೆಯ ಸಂಕೇತಗಳನ್ನು ತಯಾರು ಮಾಡ್ತೀವಲ್ಲ, ಅವಕ್ಕೆ ಸಂಖ್ಯೆ ಅಂತೀವಿ. ಏನಂತೀವಿ? ಸಂಖ್ಯೆ. ಹಾಗೆ ಸಂಖ್ಯೆಗಳು ಕರೆ ಕರೆ ಎಲ್ಲಿ ಚಾಲೋ? ಹತ್ತರ ಹಿಡ್ದು ಚಾಲೋ ಆಗ್ತದೆ. ಎಷ್ಟು ಹಿಡ್ದ?
ಹತ್ತು.
ಈಗ ಹತ್ತು, ಇದು ಎರಡು ಅಂಕಿ, ಇಲ್ಲೊಂದು ಅಂಕಿ ಐತಿ, ಇಲ್ಲೊಂದು ಅಂಕಿ ಐತಿ, ಸೇರಿ ಹತ್ತಾಯ್ತಿಲ್ಲ. ಇದು ಸಂಖ್ಯೆ. ಐವತ್ತೈದು ಅಥವಾ ಐದುನೂರ ಐವತ್ತೈದು, ಇದು ಕೂಡ ಸಂಖ್ಯೆ. ಮೂರು ಅಂಕಿಗಳು ಕೂಡಿ ಒಂದು ಸಂಖ್ಯೆ ತಯಾರಾಗೈತಿ. ತಿಳಿಯತೈತಿ?
ಈಗ ಏಳು ಸಾವಿರದ ಎಂಟುನೂರ ತೊಂಬತ್ತೈದು, ಇದು ಕೂಡ ಒಂದು ಸಂಖ್ಯೆ ತಯಾರಾಗಿದೆ. ನಾಲ್ಕು ಅಂಕಿ ಸಂಖ್ಯೆ, ನಾಲ್ಕು ಅಂಕಿಯ ಸಂಖ್ಯೆ.
ಸಂಖ್ಯೆ.
ಹಿಂಗೆ ಅಂತಿರ್ತಾನೆ ನಮ್ಮ ಪುಸ್ತಕನಾಗ, ಎರಡು ಅಂಕಿ ಸಂಖ್ಯೆಯ ಸಂಕಲನ, ಮೂರು ಅಂಕಿಯ ಸಂಖ್ಯೆಯ ಸಂಕಲನ ಕೇಳಿ. ಏನು ತಿಳಿಲಿಲ್ಲ ಅಂದ್ರೆ ಪ್ರಶ್ನೆ ಕೇಳಿದ್ರಿ. ಹಾಂ, ಅದೇನಿಲ್ಲ, ಮೊದಲು ತಿಳ್ಕೊ ತಿಳ್ಕೊಲಿಲ್ಲ ಅಂದ್ರೆ ಏನು ಇದನ್ನ ಮೊದಲು ತಿಳ್ಕೊರಿ. ತಿಳ್ಕೊಳ್ಳೋ ಪ್ರಯತ್ನ ಮಾಡಿದ ನಂತರ ತಿಳಿಲಿಲ್ಲ ಅಂದ್ರೆ ಪ್ರಶ್ನೆ ಕೇಳಿ, ಉತ್ತರ ಹೇಳೋಣ. ಹಾಂ, ಮೊದಲು ಏನು ಹೇಳತ್ತಾರ ಅದನ್ನ ತಿಳ್ಕೊ. ಅಂಕಿಗಳು ಸಂಖ್ಯೆಗಳು ತಿಳಿತು ತಿಳಿತಿಲ್ಲ?
ಆರು.
ಹ್ಞೂ ಇನ್ನು ನಾ ಕೇಳ್ತೇನೆ ಇದ್ರ ಬಗ್ಗೆ ಪ್ರಶ್ನೆ. ಈ ಸಂಖ್ಯೆಗಳು ಕೆಲವು ಪ್ರಕಾರಗಳು ಬರ್ತವೆ, ಕೆಲವು ಪ್ರಕಾರ ಫಿಕ್ಸ್ ಇಂತಿಷ್ಟ ಪ್ರಕಾರ ಹೇಳಕ್ ಸಾಧ್ಯ ವಿಧಗಳು ಇಲ್ಲ ನೋಡಿ.
ಪ್ರಕಾರಗಳು.
ಆದ್ರೆ ಮೂಲವಾಗಿ ನಮ್ಮ ಸ್ವಾಭಾವಿಕ ಸಂಖ್ಯೆ ಮತ್ತು ಪೂರ್ಣ ಸಂಖ್ಯೆಗಳು ಅಂತ ಹೇಳಿ. ಯಾವ ಸ್ವಾಭಾವಿಕ ಸಂಖ್ಯೆ ಮತ್ತು ಪೂರ್ಣ ಸಂಖ್ಯೆ.
ಪೂರ್ಣ ಸಂಖ್ಯೆ.
ಈಗ ನೋಡಿ, ನಿನ್ನ ಹೆಸರೇನು? ವರ್ಷಿಣಿ ಎದ್ನಿಲ್ವ? ಒಂದು ಎರಡು ಎನಸ್.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು.
Okay, very good. ನೀ ಹೇಳಪ್ಪಿ, ನಿನ್ನ ಹೆಸರೇನ? ಪ್ರಮೀನಿ. ಹೇಳ್ರಿ, ನೀವು ಏನ ಹೆಸರಿ?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು.
ಓಕೆ, ವೆರಿ ಗುಡ್. ಅಪ್ಪಿ ಗೌಡೆ, ನೀವು ಎದ್ ನಿಲ್ರಿ, ನೀವೇನ ಹೆಸರಿ?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು.
ನೀ ಹೇಳಪ್ಪಿ ರಂಜಿತ್. Very good.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಜೋರ್ಲೆ ಹೇಳು, ಜೋರ್ಲೆ ಇನ್ನೊಮ್ಮೆ ಹೇಳು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಓಕೆ ಓಕೆ. ಇಲ್ಲಿ ನೋಡ್ರಿ, ನಿಮಗೆ ಎನಸ್ರಿ ಏನಾನ ನೀವು ಡೈರೆಕ್ಟ್ ಎಲ್ಲಿ ಚಾಲು ಮಾಡ್ರಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಹಿಂಗೆ ಚಾಲು ಮಾಡ್ರಿಲ್ಲ. ಒಂದ್ ಎರಡು ಚಾಲು ಮಾಡ್ರಿ, ಜೀರೋ ಎರಡು ಚಾಲು ಮಾಡ್ರಿ,
ಒಂದು.
ಎತ್ತರ ಹಿಡಿದು ಚಾಲು ಮಾಡ್ರಿ?
ಒಂದು.
ಒಂದೆರಡು. ಸ್ವಾಭಾವಿಕ ಬಾಯಿಗೆ ಒಂದ ಬರ್ತೈತಿ. ಏ ಅಲ್ಲಿ ಒಂದು ಥೋಡೆ ಮಂದಿ ನಿಂತೈತಿ, ಎನ್ಸ್ಕೊಂಡು ಬಾ ಅಂದ್ರೆ ಎಲ್ಲಿ ಚಾಲು ಮಾಡ್ತೀವಿ ನಾವು?
ಒಂದರಿಂದ.
ಎತ್ತರ ಹಿಡ್ದ ಒಂದೆರಡು.
ಒಂದು.
ಸ್ವಾಭಾವಿಕವಾಗಿ ಬರುವಂಥ ಎಣಿಕೆ ಇದು. ಬಾಯಿಗೆ ಒಂದೆರಡು ಚಾಲು ಆಗ್ತೈತಿಲ್ಲ, ಇವಕ್ಕ ಸ್ವಾಭಾವಿಕ ಸಂಖ್ಯೆ ಅಂತಾರೆ. ಏನಂತಾರು?
ಸ್ವಾಭಾವಿಕ ಸಂಖ್ಯೆ.
ಸ್ವಾಭಾವಿಕ
ವಿಕ ಸಂಖ್ಯೆ.
ಸಂಖ್ಯೆ. ಇವಕ್ಕೆ ಇಂಗ್ಲೀಷ್ನಾಗ ನ್ಯಾಚುರಲ್ ನಂಬರ್ಸ್ ಅಂತಾರೆ. ಏನಂತಾರು?
Natural numbers.
ಇಲ್ಲಿ ನೋಡ್ರಿ, ಸ್ವಾಭಾವಿಕ ಸಂಖ್ಯೆ ಒಂದೆರಡು ಚಾಲು ಇರ್ತಾವ. ಒಂದು, ಎರಡು, ಮೂರು, ನಾಲ್ಕು, ಇಟ್ಟಕ ಮುಗಿತೇನ?
ಇಲ್ರಿ, ಇನ್ನು ಹಲವು.
ಇಲ್ಲ, ನಾಲ್ಕು, ಐದು, ನೋಡ್ರಿ ಲಕ್ಷ ಇಡ್ರಿ.
ಆರು.
ಆರು, ಏಳು, ಎಂಟು, ಒಂಬತ್ತು,
ಸರ್, ಐತಿ ಐ.
ಇಂಗ್ಲೀಷಲ್ಲಿ.
ಹಾಂ, ನಾಲ್ಕು ಐದು. ಇಲ್ಲಿ ನೋಡಿ, ಈಗ ನೀವು ಹೆಂಗೆ ಹೇಳ್ರಿ ಸರ್ ಐದು ಬರ್ದಿಲ್ಲ ಅಂತ ಹೇಳಿ. ಹಂಗೆ ನಾ ಸಣ್ಣಗಿದ್ದಾಗ ನಮ್ಮ ಸರ್ಗಳ ಹಿಂಗೆ ಸ್ವಾಭಾವಿಕ ಸಂಖ್ಯೆ ಕಲ್ಸೋತ್ನಾಗ ಹಿಂಗೆ ಬರೆದ್ರು ಅವ್ರು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತರ ತನಕ ಬರೆದ್ರು. ಮುಂದೆ ಏನು ಮಾಡ್ರು, ಹಿಂಗೆ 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 ಮಾಡ್ಕೊತ ಇಟ್ಟು ಹೋದ್ರು. ಅವಾಗ ನನಗೆ ಏಳೆಂಟು ವರ್ಷ ತಲೆಯಾಗ ಹುಳ ಬಿದ್ದಂಗೆ, ನಮ್ಮ ಸ್ವಾಭಾವಿಕ ಸಂಖ್ಯೆ ಬರೀ ಒಂಬತ್ತರ ಮಟ್ಟ ಅಟ್ಟೆ ಇರ್ತಾವ. ಆಯ್ತಾ? ಯಾಕೆ ನಮ್ಮ ಗುರುಗಳು ಒಂಬತ್ತು ಬರ್ದಾರ, ನಾ ಅಲ್ಲಿ ಮಟ್ಟ ಅಟ್ಟೆ ಹೇಳ್ತೀನಿ. ಸ್ವಾಭಾವಿಕ ಸಂಖ್ಯೆ ಸರ್, ಸ್ವಾಭಾವಿಕ ಸಂಖ್ಯೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಅಂತ ಅವರು ಕೇಳಿ ಗಪ್ಪ ಆಗ್ಬಿಡೋರು. ಯಾಕಂದ್ರೆ ನಾವು ಮುಂದಿನ ಕೇಳಬೇಕಲ್ಲ ಅನ್ನೋ ಪ್ರಶ್ನೆ, ಒಂಬತ್ತರ ಮುಂದೆ ಏನಾರ ಬರ್ತೈತೆ ಅಂತ. ನಮ್ಮ ಗುರುಗಳು ಒಂಬತ್ತರ ಮಟ್ಟ ಹೇಳಿರು, ನಾವು ಒಂಬತ್ತರ ಮಟ್ಟ ಮುಂದೆ ಬರೀ ಡಾಟ್ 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 ಇಟ್ಟಿರು. ಇತರ ಅರ್ಥ ಅವ್ರು ಹೇಳಿರೋ ಅಥವಾ ನನಗೆ ತಿಳಿಯಲಾಗಿತ್ತು, ನಂಗೆ ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಅವಾಗ ನಾ ಏನು ತಿಳ್ಕೊಂಡಿ, ಸ್ವಾಭಾವಿಕ ಸಂಖ್ಯೆ ಒಂಬತ್ತರ ಮಟ್ಟ ಅಟ್ಟ ಅದಾವ. ಎಷ್ಟರ ಮಟ್ಟ ಅದಾವ? ಹಿಂಗೆ ನಾ ಡಿಸೈಡ್ ಮಾಡಿಬಿಟ್ಟಿನಿ ಲೈಫ್ನಾಗ. ಬಟ್ ಅದು ಹಂಗಿಲ್ಲ, ಸ್ವಾಭಾವಿಕ ಸಂಖ್ಯೆಗೆ ಮುಕ್ತಾಯವಿಲ್ಲ. ಒಂಬತ್ತಾದ್ಮೇಲೆ ಹತ್ತು ಬರ್ತೈತೆ, ಹನ್ನೊಂದು ಹನ್ನೆರಡು ಹದಿಮೂರು ಹಂಗೆ ಅನ್ಸ್ಕೊತ ಹೋಗ್ರಿ. ನೂರು ಮಟ್ಟ ಹೋದ್ರೆ ನೂರು ಮುಂದೆ ಮತ್ತೆ ಬರ್ತೈತೆ, ನೂರ ಒಂದು ನೂರ ಎರಡು ನೂರ ಮೂರು, ಮುಂದೆ ಸಾವಿರ ಮಟ್ಟ ಹೋದ್ರೆ ಸಾವಿರದ ಒಂದು ಸಾವಿರದ ಎರಡು, ಹಿಂಗೆ ಲಕ್ಷ ಕೋಟಿ. ಸ್ವಾಭಾವಿಕ ಸಂಖ್ಯೆ ಎನ್ಸುದ್ರಾಗ ನಾವು ಸತ್ತು ಹೋಗ್ತೀವಿ. ಪೂರಾ ಎನ್ಸುದ್ರಾಗ ಪೂರಾ ಎನ್ಸಕ್ಕೆ ಸಾಧ್ಯ ಇಲ್ಲ. ಎನ್ಸಕ್ಕೆ ಸಾಧ್ಯತೆ?
ಇಲ್ಲಿ.
ಸ್ವಾಭಾವಿಕ ಸಂಖ್ಯೆಯಲ್ಲಿ ಅತ್ಯಂತ ದೊಡ್ಡ ಸಂಖ್ಯೆ ಹೇಳಕ್ ಸಾಧ್ಯ ಇಲ್ಲ. ಸಾಧ್ಯತೆನ ಯಾರಿಗ್ರಿ?
ಇಲ್ಲಿ.
ನ್ಯಾಚುರಲ್ ನಂಬರ್ಸ್ ಎನ್ ಎಂಬ ಸಂಕೇತದಿಂದ ಗುರುತಿಸ್ತಾರೆ ಸ್ವಾಭಾವಿಕ ಸಂಖ್ಯೆ. ಒಂದು ಎರಡು ಮೂರು, ಹಾಂ ಹಿಂಗೆಲ್ಲ ಸ್ವಾಭಾವಿಕ ಸಂಖ್ಯೆ ಹಂಗೆ ಮುಂದೆ ಬರ್ತಾವ, ಮುಗಿಯಂಗಿಲ್ಲ. ಯಾರು ನಿಮ್ಗೆ ಕೇಳ್ತಾರ ಸ್ವಾಭಾವಿಕ ಸಂಖ್ಯೆ ಅತಿ ದೊಡ್ಡ ಸಂಖ್ಯೆ ಹೇಳ್ರಿ ಅಂದ್ರೆ ಹೇಳಕ್ ಸಾಧ್ಯ ಇಲ್ಲ. ಸಾಧ್ಯತೆನ?
ಇಲ್ಲಿ.
ಹೇಳೋರಿದ್ರೆ ಹೇಳ್ರಿ. ನಾವು ಈ ಹಿಂಗೆ ಒಂದು ಪ್ರಶ್ನೆನ ನಮ್ಮ ಕ್ಲಾಸ್ನಾಗ ಹುಡುಗರು ಕೇಳಿ, ಒಬ್ರು ಹೇಳ್ರ ಅಜ್ಮಸ್ ಒಂದು ಐದು ಸಾವಿರ ಹೇಳ್ಬಿಟ್ರು ಅವ್ರು. ಆಯ್ತು, ಐದು ಸಾವಿರ ಸ್ವಾಭಾವಿಕ ಸಂಖ್ಯೆ. ಐದು ಸಾವಿರ ಆದ್ಮೇಲೆ ಐದು ಸಾವಿರದ ಒಂದು ಬರ್ತೈತೋ ಇಲ್ಲ? ಮತ್ತು ಅಲ್ಲೇ ಐದು ಸಾವಿರಕ್ಕೆ ಹೆಂಗೆ ಮುಗಿತೈತಿ ಸ್ವಾಭಾವಿಕ ಸಂಖ್ಯೆ? ಮುಗಿಯಕ್ಕೆ ಸಾಧ್ಯತೆ ರಿತೇಶ್ ಅವ್ರ? ಸಾಧ್ಯತೆ ಇಲ್ಲ. ಹಂಗೆ ಮುಂದುವರಿತೈತೆ ಅದು. ನಮಗೆ ಸಾಕಾಗೋ ಮಟ್ಟ ಅಟ್ಟ ಮುಗಿದಿರ್ತೈತಿ ಖರೆ. ಹಂಗೆ ಮುಂದೆ ಚಾಲು ಮಾಡ್ರೆ ಏನೇ ಇರ್ತೈತಿ. ಆಕಾಶದ ನಕ್ಷತ್ರಗಳ ಹೆಂಗೆ ಮುಗಿಯಂಗಿಲ್ಲ. ಅವು ಒಂದ್ ವೇಳೆ ಮುಗಿಬೋದು ಖರೆ, ಸ್ವಾಭಾವಿಕ ಸಂಖ್ಯೆ ಎನ್ಸೋದು ಮುಗಿಯಂಗಿಲ್ಲ. ತಿಳಿತು? ಹಾಗಾದ್ರೆ ಸ್ವಾಭಾವಿಕ ಸಂಖ್ಯೆಯಲ್ಲಿ ಅತ್ಯಂತ ದೊಡ್ಡ ಸಂಖ್ಯೆ ಸರ್ ಹೇಳಕ್ ಸಾಧ್ಯ ಇಲ್ಲ, ಇನ್ಫಿನಿಟಿ ಅಂತ ಹೇಳಕ್ ಸಾಧ್ಯ ಇಲ್ಲ. ಅತ್ಯಂತ ಚಿಕ್ಕ ಸಂಖ್ಯೆ ಹೇಳಬಹುದಾ? ಹೇಳ್ಬೋದು. ಉನ್ನತಿ ಸ್ವಾಭಾವಿಕ ಸಂಖ್ಯೆಯಲ್ಲಿ ರಿತೇಶ್, ಸ್ವಾಭಾವಿಕ ಸಂಖ್ಯೆಯಲ್ಲಿ ಅತ್ಯಂತ ಚಿಕ್ಕ ಸಂಖ್ಯೆ ಹಾ ಹೇಳಪ್ಪ.
ಸೊನ್ನೆ.
ಸೊನ್ನೆ ಸ್ವಾಭಾವಿಕ ಸಂಖ್ಯೆ. ಹಾ, ಏಕ್ ಅವ ಮರಾಠಿಯಾಗ ಹೇಳಿದ.
ಏಕ್.
ಸ್ವಾಭಾವಿಕ ಸಂಖ್ಯೆमध्ये सगळ्यात बारका संख्या म्हणजे एक. ಸ್ವಾಭಾವಿಕ ಸಂಖ್ಯೆಯಲ್ಲಿ ಅತ್ಯಂತ ಚಿಕ್ಕ ಸಂಖ್ಯೆ ಒಂದು.
ಒಂದು.
ಇಲ್ಲಿ ಕನ್ನಡದವ್ರು ಇದ್ದೀರಿ, ಇಂಗ್ಲೀಷ್ನವ್ರು ಇದ್ದೀರಿ ಮತ್ತು ಮರಾಠಿದವ್ರು ಇದ್ದೀರಿ. ಮರಾಠಿ कळलं की नाही? स्वाभाविक संख्येमध्ये सगळ्यात बारीक संख्या सांगू शकते, मोठं संख्या सांगू शकत नाही. कारण का इथं मेजायचं संपतच नाही. कळलं? ಕನ್ನಡ ತಿಳಿತೈತಿ, ಇದನ್ನ ಅರ್ಥ ಆಗೈತಲ್ಲ? ಓಕೆ. ಹಾಗೆ ಸ್ವಾಭಾವಿಕ ಸಂಖ್ಯೆಯಲ್ಲಿ ಅತ್ಯಂತ ಚಿಕ್ಕ ಸಂಖ್ಯೆ ಕೇಳಿದ್ರೆ ಒಂದು, ಸೊನ್ನೆ ಅಲ್ಲ. ಸೊನ್ನೆ ಯಾವಾಗ ಬರ್ತೈತೆ ನಾ ಹೇಳ್ತೇನೆ. ಅದು ಒಂದು. ಇನ್ನು ಪೂರ್ಣ ಸಂಖ್ಯೆ ಅಂತ ಹೇಳಿ ಬರ್ತೈತೆ ಅಣ್ಣ. ಇದನ್ನು ಅಳ್ಸಂಗಿಲ್ಲ ಮ್ಯಾಲಿಂದ, ಇದನ್ನ ಇಟ್ಟ ಬರೀನ. ಯಾಕಂದ್ರೆ ಪೂರ್ಣ ಸಂಖ್ಯೆನ ಡಬ್ಲ್ಯೂ ಎಂಬ ಅಕ್ಷರದಿಂದ ಗೊತ್ತಾ ಮಾಡ್ತಾರೆ. ಹೋಲ್ ನಂಬರ್ಸ್. ಹೋಲ್ ಅಂದ್ರೆ ತೂತ ಅಲ್ಲ ಇಲ್ಲಿ, ಹೋಲ್ ಅಂದ್ರೆ ಎಲ್ಲ, ಹೋಲ್ ನಂಬರ್ಸ್, ಎಲ್ಲ ಸಂಖ್ಯೆಗಳು. ಹಂಗಂದ್ರೆ ಯಾವ ಸೊನ್ನೆ ಹಿಡ್ದು ಅವ ಹೇಳಿಲ್ಲ ನೈತಿಕ, ಸೊನ್ನೆ ಹಿಡಿದು ಚಾಲತ್ತ ಪೂರ್ಣ ಸಂಖ್ಯೆ ಎಲ್ಲಿ ಚಾಲತ್ತಾವ?
ಸೊನ್ನೆ.
ಸೊನ್ನೆ, ಒಂದು, ಎರಡು, ಮೂರು, ಹಂಗ ಹಂಗ ಎನಿಸ್ರಿ.
ಐದು, ಆರು, ಏಳು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು.
ಎನಿಸ್ರಪ್ಪ ಪೂರ್ಣ. ಹಾ, ಏಕಮ್ ಏಕಮ್ ಹನ್ನೆರಡು ಆಯ್ತು. ಮುಂದೆ ಹಂಗ ನಿಲ್ಲೋದೈತ ಇಲ್ಲ, ಒಟ್ಟು ತಿಳಿಯತೈತಿಲ್ಲ.
ಇಲ್ಲಿ.
ಪೂರ್ಣ ಸಂಖ್ಯೆಗೂ ಕೂಡ ಮುಕ್ತಾಯ ಇಲ್ಲ, ಪೂರ್ಣ ಸಂಖ್ಯೆಗೂ ಕೂಡ
ಮುಕ್ತಾಯವಿಲ್ಲ.
ಮುಕ್ತಾಯವಿಲ್ಲ. ತಿಳಿಯತೈತೇನ? ಪೂರ್ಣ ಸಂಖ್ಯೆಗೂ ಕೂಡ ಮುಕ್ತಾಯವಿಲ್ಲ. ಸೊನ್ನೆಯಿಂದ ಚಾಲು ಆಗ್ತೈತಿ, ಮುಗಿಯಂಗಿಲ್ಲ. ನೋಡ್ರಿ, ಈ ಪೂರ್ಣ ಸಂಖ್ಯೆಯಲ್ಲಿ ಅತ್ಯಂತ ಚಿಕ್ಕ ಸಂಖ್ಯೆ ಯಾವ್ದು ಹೇಳಿ? ಹಾ ಹೇಳು.
ಸೊನ್ನೆ.
ಹಾ, ಪೂರ್ಣ ಸಂಖ್ಯೆಯಲ್ಲಿ ಅವ ಏನು ಹೇಳ್ದ? ಸೊನ್ನೆ.
ಸೊನ್ನೆ.
ಒಂದ್ ರೀತಿ ಸರಿನೂ ಐತಿ, ಒಂದ್ ರೀತಿ ತಪ್ಪು ಐತಿ. ನೀ ಹೇಳಪ್ಪ. ಸೊನ್ನೆ. ಹಾ, ಒಂದು.
ಒಂದು.
ಇವ ಒಂದು ಹೇಳಿದ ನೋಡ್ರಿ. ಪೂರ್ಣ ಸಂಖ್ಯೆಯಲ್ಲಿ ಸಾಂಕೇತಿಕವಾಗಿ ಸಾಂಕೇತಿಕವಾಗಿ ಅತ್ಯಂತ ಚಿಕ್ಕ ಸಂಖ್ಯೆ ಸೊನ್ನೆ. ಆದ್ರೆ ಸೊನ್ನೆ ಅಂದ್ರೆ ಏನ? ಯಾನೂ ಇಲ್ಲ, ಯಾನು ಹಂಗಾದ್ರೆ ಪೂರ್ಣ ಸಂಖ್ಯೆಯಲ್ಲಿ ಅತ್ಯಂತ ಚಿಕ್ಕ ಸಂಖ್ಯೆ ಯಾವ್ದು ಬರ್ತೈತಿ?
ಇಲ್ಲ. ಒಂದು.
ಒಂದು. ಆದ್ರೆ ಸಾಂಕೇತಿಕವಾಗಿ ಸೊನ್ನೆ ಬರ್ತದೆ. ತಿಳಿಯತೈತೆ? ನಾವು ಹಿಂಗೆ ಪ್ರಶ್ನೆ ಕೇಳ್ಬೋದು, ಪೂರ್ಣ ಸಂಖ್ಯೆಯಲ್ಲಿ ಮೊಟ್ಟ ಮೊದಲಿಗೆ ಪ್ರಾರಂಭವಾಗುವ ಸಂಖ್ಯೆ ಯಾವುದು? ಸೊನ್ನೆ.
ಸೊನ್ನೆ.
ಮುಕ್ತಾಯವಾಗುವ ಸಂಖ್ಯೆ ಹೇಳಕ್ ಸಾಧ್ಯ ಇಲ್ಲ.
ಇಲ್ಲಿ.
ಮುಕ್ತಾಯವಾಗುವ ಸಂಖ್ಯೆ ಹೇಳಕ್ ಸಾಧ್ಯ ಇಲ್ಲ. ಸಾಧ್ಯತೆನ?
ಇಲ್ಲಿ.
ಪ್ರಾರಂಭದ ಸಂಖ್ಯೆಯನ್ನು ಹೇಳಬಹುದು. ಈಗ ನಾ ಏನು ಹೇಳಿಲ್ಲ, ಇದನ್ನು ಭಾಳ ಜನ ಟೀಚರ್ಸ್ ಹೇಳಕ್ ಸ್ವಲ್ಪ ವಿಚಾರ ಮಾಡ್ತಾರೆ, ಏನೋ ತಪ್ಪು ಮೆಸೇಜ್ ಹೋಗೋದು. ತಿಳಿತೇನೆ? ತಿಳಿಯದಿದೆ? ಈ ಸ್ವಾಭಾವಿಕ ಸಂಖ್ಯೆಯಲ್ಲಿ ಅತ್ಯಂತ ಚಿಕ್ಕ ಸಂಖ್ಯೆ ನಾವು ಒಂದು ಹೇಳ್ಬೋದು ಮತ್ತು ಪ್ರಾರಂಭದ ಸಂಖ್ಯೆ ಒಂದು ಹೇಳ್ಬೋದು. ಪೂರ್ಣ ಸಂಖ್ಯೆಯಲ್ಲಿ ಅತ್ಯಂತ ಚಿಕ್ಕ ಸಂಖ್ಯೆ ಕೂಡ ಒಂದ ಬರ್ತದೆ, ಸೊನ್ನೆ ಬರಂಗಿಲ್ಲ. ಯಾಕಂದ್ರೆ ಸೊನ್ನೆ ಅಂದ್ರೆ ಯಾವಾಗ ಸೊನ್ನೆ ಕೊಡ್ತೀವಿ ನಾವು? ಯಾನೂ ಇಲ್ಲ. ಸಾಂಕೇತಿಕವಾಗಿ ಅತ್ಯಂತ ಚಿಕ್ಕ ಸಂಖ್ಯೆ ಅಥವಾ ಪ್ರಾರಂಭದ ಸಂಖ್ಯೆ ಯಾವುದು ಅಂದ್ರೆ ಸೊನ್ನೆ. ಹಿಂಗೆ ಪ್ರಶ್ನೆ ಕೇಳಿದ್ರಂದ್ರೆ ಸೊನ್ನೆ ಹೇಳ. ತಿಳಿಯತೈತಿ?
ತಿಳಿಯತೈತಿ?
ಆರು.
ಓಕೆ, ನಾವು ಇವತ್ತೇನು ಕಲ್ತೀವಿ? ಸ್ವಾಭಾವಿಕ ಸಂಖ್ಯೆ, ಪೂರ್ಣ ಸಂಖ್ಯೆ. ಇನ್ನು ನೆಕ್ಸ್ಟ್ ಎಪಿಸೋಡ್ದಾಗ ಪೂರ್ಣಾಂಕಗಳು ಕಲೀರಿ. ಇದಮ್ಮ ಬಂದ್ ಮಾಡಿ.
ಪೂರ್ಣಾಂಕಗಳು.